ರೈತ ವಿರೋಧಿ ಬೆಸ್ಕಾಂಗೆ, ಗ್ರಾಹಕ ವಿರೋಧಿ ಬೆಸ್ಕಾಂಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ವಿದ್ಯುತ್ ಸೇನೆ ವತಿಯಿಂದ ಇವತ್ತೇನು ತುಮಕೂರು ಜಿಲ್ಲೆಯಲ್ಲಿ ಹೋರಾಟ ಇಟ್ಕೊಂಡಿದ್ದೀರಾ, ತುಂಬಾ ಧನ್ಯವಾದಗಳು. ಮತ್ತು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ಎಲ್ಲರೂ ಸಹ ಈ ಹೋರಾಟಕ್ಕೆ ಬಂದ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತು ಓಸಿ ಮತ್ತೆ ಸಿಸಿ ವಿಚಾರವಾಗಿ ತಗೊಳ್ಳೋದಾದ್ರೆ ಡಿಸೆಂಬರ್ ಹದಿನೇಳನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತದೆ. ಆದ್ರೆ ಆ ದಿನದಿಂದ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿವರೆಗೂ ಸುಮ್ನೆ ವೆಯ್ಟ್ ಮಾಡಿಸಿ ಗುತ್ತಿಗೆದಾರರಿಗೆ ತೊಂದರೆ ಮಾಡುವ ಒಂದು ನಿಟ್ಟಿನಲ್ಲಿ ಮತ್ತೆ ಗ್ರಾಹಕರಿಗೆ ತೊಂದರೆ ಮಾಡುವ ನಿಟ್ಟಿನಲ್ಲಿ ಈ ಆದೇಶವನ್ನು ಹೊರಡಿಸಿದ್ದಾರೆ. ಆದ್ರೆ ಸುಪ್ರೀಂ ಕೋರ್ಟ್ ಏನ್ ಇವತ್ತು ಕೋರ್ಟ್ ಇಂದ ಬರುವ ಆದೇಶಗಳೆಲ್ಲನೂ ಸರ್ಕಾರ ಪ್ರತಿಯೊಂದು ಪಾಲನೆ ಮಾಡ್ತಾ ಇದೆಯಾ? ಸರ್ಕಾರ ಇದನ್ನ ಪ್ರಶ್ನೆ ಮಾಡ್ಕೊಬೇಕು. ಯಾಕೆಂದ್ರೆ ಎಲ್ಲಾ ಆದೇಶಗಳು ಪಾಲನೆ ಮಾಡಿದ್ರೆ ಗ್ರಾಹಕರಿಗಾಗ್ಲಿ ವಿದ್ಯುತ್ ಸಂಪರ್ಕಕ್ಕಾಗ್ಲಿ ಯಾವುದೇ ರೀತಿ ವ್ಯವಸ್ಥೆ ಮಾಡೋದಕ್ಕಾಗೋದಿಲ್ಲ. ಆದ್ರೆ ಈ ಆದೇಶವನ್ನು ಏನೊಂದು O C C C ಒಂದು ನೆಪ ಇಟ್ಕೊಂಡು ಗ್ರಾಹಕರಿಗೆ ಮತ್ತೆ ವಿದ್ಯುತ್ ಗುತ್ತಿಗೆದಾರರಿಗೆ ತೊಂದರೆ ಮಾಡ್ತಾ ಇರುವಂತ ಕರ್ನಾಟಕ ಸರ್ಕಾರ ಇದು ಒಂದು ರೀತಿ ಮಲದ ಮಲತಾಯಿ ಧೋರಣೆ ಅಂತ ಹೇಳ್ಬೋದು. ಆದ್ರೆ ಈ ರೀತಿ ಏನ್ ಉದ್ದೇಶಕ್ಕೆ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದನ್ನ ಪೆಂಡಿಂಗ್ ಇಡ್ತಾ ಇದ್ದಾರೆ ಅನ್ನೋದು ಇಡೀ ಕರ್ನಾಟಕ ರಾಜ್ಯದ ಗುತ್ತಿಗೆದಾರರಿಗೆ ಗೊತ್ತಾಗ್ತಾ ಇದೆ. ಆದ್ರೆ ಇದೇ ನಿಟ್ಟಿನಲ್ಲಿ ಮುಂದುವರೆದ್ರೆ ಒಂದಲ್ಲ ಒಂದು ರೀತಿ ಬೃಹತ್ ಪ್ರತಿಭಟನೆಗಳೀಗ ಒಂದೊಂದು ತಾಲೂಕಿನಲ್ಲೇ ಸ್ಟಾರ್ಟ್ ಆಗ್ತಾ ಇದೆ. ಮುಂದೆ ಮುಂದೆ ಅದು ನೀವೇ ಅನುಭವಿಸ್ತೀರಾ. ಆದಷ್ಟು ಏನು ಓ ಸಿ ಸಿ ಸಿಗೆ ಸಡಿಲಿಕೆಯನ್ನ ಮಾಡೋದನ್ನ ಕಲೀರಿ. ಏ ಗೊತ್ತಾ, ಇಪ್ಪತ್ತು ಇಪ್ಪತ್ತೈದು ಸೈಟ್ಗೆ ನೀವು ಈಗಾಗ್ಲೇ ರಿಯಾಯಿತಿ ಕೊಡ್ತೀರಾ, ಆದ್ರೆ ಅದನ್ನು ಕಾರ್ಯರೂಪಕ್ಕೆ ತರೋದಿಲ್ಲ. ಏನು ಇವತ್ತು ಸರ್ಕಾರದ ಯೋಜನೆಗಳು ಯಾವ ರೀತಿ ವಿಫಲವಾಗ್ತಾ ಇದೆ ಅಂದ್ರೆ ಬರೀ ಲೂಟಿ ಹೊಡೆಯುವ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದೆ ಹೊರತು ಸಾಮಾನ್ಯ ಜನಗಳಿಗೆ, ರೈತರಿಗೆ ಮತ್ತೆ ಬಡವರಿಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ತಲುಪ್ತಾ ಇಲ್ಲ. ಏನೊಂದು ಉಚಿತ ಒಂದು ಯೋಜನೆಗಳನ್ನ ನೀವು ರೂಪಿಸ್ತೀರಾ, ಅದನ್ನ ಕರೆಕ್ಟ್ ಆಗಿ ಸಾರ್ವಜನಿಕರು ತಲುಪ್ತಾ ಇದೆಯಾ ಇಲ್ವಾ ಅನ್ನೋ ಒಂದು ಯೋಜನೆಗಳನ್ನ ನೀವು ಸರಿಯಾದ ರೀತಿಯಲ್ಲಿ ನೋಡ್ತಾ ಇಲ್ಲ. ಇಲ್ಲಿ ಅಧಿಕಾರಿ ವರ್ಗದವರು ಮಾಡ್ತಾ ಇರೋ ಒಂದು ಎಫೆಕ್ಟ್ ಇಂದ ಸರ್ಕಾರಕ್ಕೂ ಸಹ ಸಂಪೂರ್ಣವಾದ ಕೆಟ್ಟ ಹೆಸರು ಬರ್ತಾ ಇದೆ. ಅಧಿಕಾರಿ ವರ್ಗದವರು ಸರಿಯಾಗಿದ್ದಿದ್ರೆ ಇವತ್ತು ಓ ಸಿ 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 ಅನ್ನೋ ಒಂದು ಕಾನೂನು ಜಾರಿ ಬರ್ತಾ ಇರ್ಲಿಲ್ಲ. ಏನಂದ್ರೆ ಕಂದಾಯ ಇಲಾಖೆ ಎಡವಟ್ಟುಗಳು ಏನ್ ಸರ್ವೆ ನಂಬರ್ ಅಲ್ಲಿ ಸೈಟ್ ಕೊಡೋದೆ, ರೆವಿನ್ಯೂ ಸೈಟ್ಸ್ಗುನು ಸೇಲ್ ಡೇಟ್ ಕೊಟ್ಟ ಉಪನೋಂದಣಿ ಅಧಿಕಾರಿಗಳು ಸಹ ರಿಜಿಸ್ಟರ್ ಹೊಡೆಯೋದು, ಇವೆಲ್ಲ ಮಾಡ್ತಾ ಹೋದ್ರೆ ನಿಮ್ಮ ಒಂದು ಬೇಜವಾಬ್ದಾರಿತನ ಹೊರತು ಯಾವುದೇ ರೀತಿ ಗ್ರಾಹಕರಾಗ್ಲಿ, ಗುತ್ತಿಗೆದಾರರಾಗ್ಲಿ, ವಿದ್ಯುತ್ ಗ್ರಾಹಕರಾಗ್ಲಿ ಮಾಡಿರೋ ತಪ್ಪಲ್ಲ ಇದು. ನೀವು ಆ ದಿನ ತಪ್ಪು ಮಾಡ್ತಾ ಇರುವಂತ ಒಂದು ಸಬ್ ರಿಜಿಸ್ಟರ್ಗಳ ಪುರಸಭೆ, ನಗರಸಭೆ, ಮಹಾನಗರ ಸಭೆ ಅವರು ಇದನ್ನ ತಡೆ ಹಿಡಿದಿದ್ರೆ ಇವತ್ತಿಂತ ಪರಿಸ್ಥಿತಿಗೆ ಬರ್ತಾ ಇರ್ಲಿಲ್ಲ. ನಿಮ್ಮ ಒಂದು ಸರ್ಕಾರಿ ಅಧಿಕಾರಿಗಳ ಲಂಚ ಅವತಾರದಿಂದ ಇವತ್ತು ಈ ಮಟ್ಟಕ್ಕೆ ಬಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕಿ ಆ ಕೇಸನ್ನು ತಗೊಂಡ್ಬಂದು ಯಾರೋ ಒಬ್ರು ತೊಂದ್ರೆ ಆಯ್ತು, ಇಬ್ರು ತೊಂದ್ರೆ ಆಯ್ತು ಅಂದ್ಬಿಟ್ಟು ತಗೊಂಬಂದು ಇಲ್ಲಿ ಕೋರ್ಟ್ ಆದೇಶ ಇಟ್ಕೊಂಡು ಸಂಪೂರ್ಣ ಗ್ರಾಹಕರಿಗೆ, ಗುತ್ತಿಗೆದಾರರಿಗೆ ತೊಂದರೆ ಮಾಡ್ತಾ ಇದೀರಲ್ಲ, ಇದು ಎಷ್ಟು ಮಾತ್ರ ಸರಿ? ಹಾಗೆ ಆರು ತಿಂಗಳಾಗಿದೆ ಸುಪ್ರೀಂ ಕೋರ್ಟ್ ಆದೇಶ ಆಗಿ. ಕರ್ನಾಟಕ ಸರ್ಕಾರದಲ್ಲಿ ಯಾಕೆ ಇದನ್ನ ಸೆಷನ್ ಅಲ್ಲಿ ಇಟ್ಟು ಸ್ವಲ್ಪ ಸಂಪೂರ್ಣ ಸಡಿಲಿಕೆ ಮಾಡಿ ಅದನ್ನೆಲ್ಲ ಗ್ರಾಹಕರಿಗೆ ಪರವಾಗಿ ಬರುವಂತ ಯೋಜನೆಗಳು ಯಾಕೆ ರೂಪಿಸ್ತಾ ಇಲ್ಲ? ಪ್ರತಿಯೊಂದು ಕಾನೂನಲ್ಲಿ ಚೌಕಟ್ಟಲ್ಲಿ ಆಗೋದಾದ್ರೆ ನೀವು ಮಾಡ್ತಾ ಇರೋಂತ ಸರ್ಕಾರದಲ್ಲಿ ಭ್ರಷ್ಟಾಚಾರಗಳನ್ನ ನಿಮ್ಮನ್ನ ಕೇಳೋ ಯಾರಿಲ್ವಾ? ಆದ್ರೆ ಈ ರೀತಿ ಮಲತಾಯಿ ಧೋರಣೆ ಮಾಡ್ತಾರಂತ ಸರ್ಕಾರ ಏನು ಉದ್ದೇಶ ಇಟ್ಕೊಂಡಿದೆ? ಆಯ್ತಾ, ಪ್ರತಿಯೊಂದು ನೋಡ್ತಾ ಹೋದ್ರೆ ಭ್ರಷ್ಟಾಚಾರವೇ ಎದ್ದು ಕಾಣ್ತಾ ಇದೆ ಸರ್ಕಾರದಲ್ಲಿ. ಆದ್ರೆ ಇಂಥ ಓಸಿ ಒಂದಿಟ್ಟು ಇವು ಮತ್ತೊಂದು ಭ್ರಷ್ಟಾಚಾರ. ಇವತ್ತು ಮುನ್ಸಿಪಾಲಿಟಿ OC CC ಹೋದ್ರೆ ಸಂಪೂರ್ಣವಾಗಿ ಭ್ರಷ್ಟಾಚಾರ, ಲಕ್ಷಾಂತರ ರೂಪಾಯಿ ದುಡ್ಡು ಕೇಳ್ತಾ ಇದಾರೆ. ಐನೂರು ರೂಪಾಯಿ ಫೀಸ್ ಕಟ್ಟಿ ಲಕ್ಷಾಂತರ ರೂಪಾಯಿ ದುಡ್ಡು ಹೊಡಿತಾ ಇದಾರೆ. ಇದ್ರ ಬಗ್ಗೆ ಸರ್ಕಾರ ಎಚ್ಕೊ ಎತ್ಕೊಂತ ಇಲ್ಲ. ವಿದ್ಯುತ್ OC CC ಅನ್ನೋ ಭೂತ ಇಟ್ಟು ಗ್ರಾಹಕರಿಗೆ ವಿದ್ಯುತ್ ಕೊಡದೆ ತಡೆ ಹಿಡಿತದಲ್ಲ, ಇದು ಸಂಪೂರ್ಣವಾಗಿ ನಾವು ವಿರೋಧಿಸ್ತಾ ಇದ್ದೀವಿ. ಮೊದಲು ನಿಮ್ಮ ಸರ್ಕಾರದ ಅಧಿಕಾರಿಗಳನ್ನ ನೆಟ್ಟವಾಗಿ ಕೆಲಸ ಮಾಡಿ ಸರಿಯಾದ ರೀತಿ ದಾರಿ ತೋರಿಸೋದಕ್ಕೆ ಹೇಳಿ ಅವರಿಗೆ, ಕಂದಾಯ, ರೆವಿನ್ಯೂ ಡಿಪಾರ್ಟ್ಮೆಂಟ್, ಮುನ್ಸಿಪಾಲಿಟಿ, ಬಿಬಿಎಂಪಿ ಅವ್ರಿಗೆ. ಅದು ಬಿಟ್ಟು ಓಸಿ ಅನ್ನೋ ನೆಪದಲ್ಲಿ ಈಗಾಗಲೇ ಕಟ್ಟಡ ಕಟ್ಟಿರೋರ್ಗೆ ಕರೆಂಟ್ ಇಲ್ಲದೆ ಈ ರೀತಿ ಸಂಪೂರ್ಣವಾಗಿ ನಮ್ಮಂತ ಗುತ್ತಿಗೆದಾರ ತಲೆ ಮೇಲೆ ಬರುವಂತ ಕೆಲಸಗಳಾಗಿದ್ದಾವೆ. ಇದು ಮುಂದೆ ಮುಂದೆ ಹೋದ್ರೆ ಗುತ್ತಿಗೆದಾರ ಜೀವನ ಮತ್ತೆ ಒಪ್ಪಂದ ಆಧಾರಿತವಾಗಿ ನಮಗೆ ತುಂಬಾ ಕಷ್ಟ ಆಗುತ್ತೆ. ಅದೇ ಇದನ್ನ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದನ್ನ ಬಗೆಹರಿಸಬೇಕು. ಇಲ್ಲವಾದ್ರೆ ನಮ್ಮ ಒಂದು ವಿದ್ಯುತ್ ಗ್ರಾಹಕರು ಮತ್ತೆ ಎಲ್ಲಾ ರೀತಿ ಗುತ್ತಿಗೆದಾರರು, ಗ್ರಾಹಕರು ಸೇರಿ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಬೇಕಾಗುತ್ತೆ. ಈಗಲೇ ಎಚ್ಚೆತ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ನಾನು.
Nimma Vaani, ಇದು ಕನ್ನಡಿಗನ ಧ್ವನಿ.